ವಿಜಯನಗರ ಪೈಪ್ಲೈನ್ ರೋಡಿಂದ ಮೇಲ್ಗಡೆಗೆ ಹೋದರೆ ರಾಘವೇಂದ್ರ ಕಾನ್ವೆಂಟು ಮತ್ತು ನಮ್ಮ ಕಿಶನ್ ಕಾನ್ವೆಂಟ್ ಪಕ್ಕದಲ್ಲಿರುವಂಥ ಬೇಕ್ರಿ ಗೋವಿಂದ ಗೋವಿಂದ. ಹೆಂಗೆತ್ತವ್ರು ನೋಡಿ ಶೆಟ್ರನ್ನ. ಈ ಮ್ಯಾನ್ ಸೂಪರ್ ಮ್ಯಾನ್, ಯಾರು ಬಂದ್ರೂ ಹಿಂಗೆ ಎತ್ತಕ್ಕಾಗಲ್ವೇನೋ. ಏನು ಹಾಕೊಂಡು ಉಪಯೋಗಿಸ್ಕೊಂಡು ಅದನ್ನ ಎತ್ತವ್ರು ನೋಡಪ್ಪ. ರೇಲಿಂಗ್ಸ್ ಎಲ್ಲ ಕಿತ್ಕೊಂಡು ಆ ಕಬ್ಬಣ ಅಷ್ಟೊಂದು ಬೆಂಡಾಗೈತೆ. ಬೇಕ್ರಿನಲ್ಲಿ ಎಲ್ಲ ಕಳ್ತನ ಮಾಡಿ ಅದಾದಮೇಲೆ ಅಲ್ಲಿಂದ ಮೆಡಿಕಲ್ ಸ್ಟೋರ್ಗೆ ಹೋಗೋರೆ. ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲೂ ಎತ್ಕೊಂಡು ಅಲ್ಲೇನೋ ಹದಿನೈದು ಲಕ್ಷ ಕ್ಯಾಶ್ ಇತ್ತಂತೆ, ಏನೋ ಒಡವೆ ಇಕ್ಕಿಂದಂತೆ ಮನ್ಸ ಅಂತೆ ಕಂತೆಗಳ ಸಂತೆ ಅಲ್ಲಿ. ಅದಾದಮೇಲೆ ಹಾಲ್ ಹತ್ರಕ್ಕೆ ಹೋಗೋರೆ. ಅಂದರೆ ಫಸ್ಟ್ ಬೇಕ್ರಿಲಿ ಚೆನ್ನಾಗಿ ತಿನ್ಕೊಂಡು ಆರೋಗ್ಯ ಕೆಡಿಸ್ಕೊಂಡು ಮೆಡಿಕಲ್ ಸ್ಟೋರ್ಗೆ ಹೋಗಿ ಮಾತ್ರೆ ತಗೊಂಡು ಅಲ್ಲಿ ರೆಡಿ ಆಗ್ಬಿಟ್ಟು ಹೊಟ್ಟೆ ತುಂಬ ಹಾಲು ಕುಡ್ಕೊಂಡು ಇರೋ ಬರೋ ಬೆಣ್ಣೆ ಗಿಣ್ಣೆ ಎಲ್ಲ ಎತ್ಕೊಂಡು ಶಿವ ಪರಮಾತ್ಮ ಅಂತ ಹೊಂಟ್ಬಿಟ್ಟವ್ರೆ. ಏನು ಮಾಡೋರು ನೋಡಪ್ಪ. ಹ್ಞೂ ಹಿಂಗೆ ಕತೆ. ಪಾಪ ಹಾಲು ಅಂಗಡಿಯವರು ಕ್ರೇಟೆಲ್ಲ ಎತ್ಕೊಂಡು ಹೋಗೋರೆ, ಹತ್ತು ಸಾವಿರ ಕ್ಯಾಶ್ ಎತ್ಕೊಂಡು ಹೋಗೋರೆ ಅಂತ ಹೇಳಿದ್ರು ಪಾಪ.